ಲೋಕಸಭೆ ಎಲೆಕ್ಷನ್ ಅಂತಿಮ ಹಂತಕ್ಕೆ ಬರ್ತಾ ಇದೆ. ರಿಸಲ್ಟ್, ಎಕ್ಸಿಟ್ ಪೋಲ್ ಜೊತೆಗೇನೆ ಬೆಟ್ಟಿಂಗ್ ದುನಿಯಾನೂ ಆಕ್ಟಿವ್ ಆಗಿದೆ. ಸಟ್ಟಾ ಬಜಾರ್ನಲ್ಲಿ ಅದೊಂಥರ ವಿಚಿತ್ರ ಲೋಕ. ಇದು ಪೊಲಿಟಿಕಲ್ ಇಂಟ್ರೆಸ್ಟ್ ಇರೋರಿಗೆ ಇನ್ಫಾರ್ಮೇಶನ್ ಮಾತ್ರ, ಪ್ರಮೋಷನ್ ಅಂತೂ ಅಲ್ಲ. ಈ ಸಟ್ಟಾ ಬಜಾರ್ ಲೆಕ್ಕನ ಯಾಕೆ ನಂಬಬೇಕು ಅಂದ್ರೆ, ಲಾಸ್ಟ್ ಇಯರ್ ಎಲೆಕ್ಷನ್ ಆಯ್ತಲ್ಲ ನಮ್ಮ ಕರ್ನಾಟಕದಲ್ಲಿ, ಆಗ ಇದು ಆಲ್ಮೋಸ್ಟ್ ಪಕ್ಕಾ ನಂಬರ್ ಕೊಟ್ಟಿತ್ತು. ಸಟ್ಟಾ ಬಜಾರ್ ಕೊಟ್ಟಿದ್ದದ್ದು 135 ಸೀಟು, ಕಾಂಗ್ರೆಸ್ ಗೆದ್ದಿದ್ದು 136 ಪ್ಲಸ್ 1 ಸೀಟು. ಹಂಗಾಗಿನೇ ಇದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗು. ಕರ್ನಾಟಕದ ವಿಷಯ ಬಿಡಿ, ಇದು ಸಟ್ಟಾ ಬಜಾರ್ಗೂ ಲೆಕ್ಕಕ್ಕೆ ಸಿಕ್ಕಲ್ಲ. ಸಟ್ಟಾ ಬಜಾರ್ ಪ್ರಕಾರ ಕರ್ನಾಟಕದಲ್ಲಿ ಜಾಸ್ತಿ ಬೆಟ್ಟಿಂಗ್ ನಡೀತಿರೋದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ. ಸಿಟಿಗಳಲ್ಲಿ ಡಾಕ್ಟರ್ ಮಂಜುನಾಥ್ ಪರ ಬೆಟ್ಟಿಂಗ್ ಆಗ್ತಿದ್ರೆ, ಹಳ್ಳಿ ಪ್ರದೇಶಗಳಲ್ಲಿ DK Suresh ಪರ ಬೆಟ್ಟಿಂಗ್ ನಡೀತಿದೆ. 50-50 ಚಾನ್ಸ್ ಇದೆಯಂತೆ. ಅದನ್ ಬಿಟ್ರೆ ಬೆಟ್ಟಿಂಗ್ ಅನ್ನೋದು ನಡೀತಿರೋದು ಮಂಡ್ಯ, ಮೈಸೂರು, ಹುಬ್ಬಳ್ಳಿ, ಶಿವಮೊಗ್ಗ, ವಿಜಯಪುರದಲ್ಲಿ ಮಾತ್ರ. ಸಟ್ಟಾ ಬಜಾರ್ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಪ್ಲಸ್ ಜೆಡಿಎಸ್ ಒಟ್ಟಾರೆ 18ರಿಂದ 20 ಸೀಟು ಗೆಲ್ತಾರಂತೆ. ಉಳಿದದ್ದು ಕಾಂಗ್ರೆಸ್ಗೆ ಅಂತಿದೆ. ಈ ಸಟ್ಟಾ ಬಜಾರ್ ಇದೆಯಲ್ಲ, ಅದು ಸಾಮಾನ್ಯ ಜನಕ್ಕೆ ಅರ್ಥ ಆಗದೆ ಇರೋ ಫೀಲ್ಡು. ಅಲ್ಲಿ ದಿನ ದಿನಾನೂ ನಂಬರ್ ಚೇಂಜ್ ಆಗುತ್ತೆ. ಅಂತಹ ಸಟ್ಟಾ ಬಜಾರಿನಲ್ಲಿ ಒಂದು ನಂಬರ್ ಕೊಡ್ತಾರೆ. ಆ ನಂಬರ್ ಮೇಲೆ ಜನ ಬೆಟ್ಟಿಂಗ್ ಕಟ್ತಾರೆ. ಒಂದು ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ಬಿಜೆಪಿ ಮತ್ತು NDAಗೆ ಮೊದಲು ಕೊಟ್ಟಂತ ನಂಬರ್ ಕೊಡ್ತಾ ಇಲ್ಲ ಅನ್ನೋದು. ಅಂದ್ರೆ ಮೊದಮೊದಲು ಬಿಜೆಪಿಗೆ 330 ಕೊಟ್ಟಿದ್ದ ಸಟ್ಟಾ ಬಜಾರ್ನವರು ಈಗ ನಾಲ್ಕನೇ ಹಂತ ಮುಗಿಯುವ ಹಂತದಲ್ಲಿ 300ರ ಹೊಸ್ತಿಲಿಗೆ ತಂದಿದ್ದಾರೆ. ಅಂದ್ರೆ ಬಿಜೆಪಿ ನಂಬರ್ ಡೌನ್ ಆಗಿದೆ. ಸಟ್ಟಾ ಬಜಾರಿನವರ ಪ್ರಕಾರ ಬಿಜೆಪಿ 370 ಗೆಲ್ಲೋದು, NDA 400+ ಗೆಲ್ಲೋದು ಸಾಧ್ಯನೇ ಇಲ್ಲ. ಆಮೇಲೆ ಕಾಂಗ್ರೆಸ್ಸಿನವರು ಲಾಸ್ಟ್ ಟೈಮ್ಗಿಂತ ಒಂದು 10 ಸೀಟು ಜಾಸ್ತಿ ಗೆಲ್ಬಹುದು ಅಷ್ಟೇ. ನೋಡಿದ್ರೆ ಅದು ಅಂತಿಮ ದಿನಗಳಲ್ಲಿ ಬಿಜೆಪಿ ಲೆಕ್ಕ ಡೌನ್ ಆಗಿದೆ ಅನ್ನೋ ಸ್ಟೋರಿ ಹೇಳ್ತಾ ಇದೆ. ಬಿಜೆಪಿಯವರು 370 ಅಂತಿದ್ರು, ಆದರೆ ಸಟ್ಟಾ ಬಜಾರ್ ಲೆಕ್ಕ ನೋಡಿದ್ರೆ 296ರಿಂದ 300 ಅಂತಿದ್ದಾರೆ. NDA total ಆಗಿ 329ರಿಂದ 332 ಸೀಟು ಗೆಲ್ಲಬಹುದು ಅಂತಿದೆ ಸಟ್ಟಾ ಬಜಾರ್. ಕಾಂಗ್ರೆಸ್ಸಿನ ನಂಬರ್ 58ರಿಂದ 62 ಇದೆ. ಹಂಗಂತ ಇಂಡಿಯಾ ಅಲಯನ್ಸ್ ಮೆಜಾರಿಟಿ ಬರುತ್ತಾ ಅಂದ್ರೆ ಸಟ್ಟಾ ಬಜಾರಿನವರ ಪ್ರಕಾರ ಇಲ್ಲ. ಅದು 150ರ ಗಡಿ ಹತ್ತಿರ ಬಂದು ನಿಲ್ಲುತ್ತಂತೆ ಅಷ್ಟೇ.
ಈ ಸಲ ಬಿಜೆಪಿಗೆ ಗುಜರಾತಿನಲ್ಲಿ ಮಾತ್ರ ಕ್ಲೀನ್ ಸ್ವೀಪ್, ಅಂದ್ರೆ 26ಕ್ಕೆ 26 ಸೀಟು ಸಿಗುತ್ತಂತೆ. ಇಡೀ ದೇಶ ಎದುರು ನೋಡ್ತಿರೋ ಯೋಗಿಯ ಉತ್ತರ ಪ್ರದೇಶದಲ್ಲಿ ಕಳೆದ ಸಲಕ್ಕಿಂತ ಸ್ವಲ್ಪ ಜಾಸ್ತಿ, ಅಂದ್ರೆ 62ರಿಂದ 65 ಗೆಲ್ಲುತ್ತಂತೆ. ಮಧ್ಯಪ್ರದೇಶದಲ್ಲಿ 27ರಿಂದ 28 ಗೆಲ್ಲಬಹುದು. ಆದರೆ ರಾಜಸ್ಥಾನದಲ್ಲಿ 18ರಿಂದ 20 ಮಾತ್ರ ಗೆಲ್ಲಬಹುದಂತೆ. ಸಟ್ಟಾ ಬಜಾರಿನವರು ಸೋಲೋಕೆ ಕಾರಣ ಎಲ್ಲ ಹೇಳೋದಿಲ್ಲ. ಅಲ್ಲಿ ನಡೆಯೋದೇನಿದ್ರೂ ದುಡ್ಡಿನ ಲೆಕ್ಕ. ಒಡಿಶಾದಲ್ಲಿ 11ರಿಂದ 12 ಗೆಲ್ಲಬಹುದು, ಪಂಜಾಬ್ನಲ್ಲಿ 2ರಿಂದ 3 ಗೆಲ್ಲಬಹುದು, ಪಶ್ಚಿಮ ಬಂಗಾಳದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತಂತೆ, 21ರಿಂದ 22 ಗೆಲ್ತಾರಂತೆ. ತೆಲಂಗಾಣದಲ್ಲಿ 5ರಿಂದ 6, ಹರಿಯಾಣದಲ್ಲೂ 5ರಿಂದ 6, ಛತ್ತೀಸ್ಗಢ, ಜಾರ್ಖಂಡ್ನಲ್ಲಿ 10ರಿಂದ 11, ದೆಹಲಿಯಲ್ಲಿ 6ರಿಂದ 7 ಅಂಡ್ ಫೈನಲಿ ತಮಿಳುನಾಡಿನಲ್ಲಿ 3ರಿಂದ 4 ಸೀಟು ಗೆಲ್ಲಬಹುದು ಅನ್ನೋದು ಸಟ್ಟಾ ಬಜಾರ್ ಲೆಕ್ಕ. ಕಮ್ಮಿ ಅಂದ್ರೂ 15,000 ಕೋಟಿ ಬಿಸ್ನೆಸ್ ನಡೀತಿದ್ಯಂತೆ. ಈ ಸಟ್ಟಾ ಬಜಾರಿನಲ್ಲಿ ದುಡ್ಡು ಹಾಕಿ ಲಾಭ ಮಾಡೋಕೆ ಹೋಗಬೇಡಿ. ಅದನ್ನ ಯಾರು ನಡೆಸ್ತಾರೆ, ಹೇಗ್ ನಡೆಸ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಆದರೆ ಈ ಸಟ್ಟಾ ಬಜಾರ್ ಪ್ರತಿ ಎಲೆಕ್ಷನ್ನಿನಲ್ಲೂ ಪರ್ಫೆಕ್ಟ್ ನಂಬರ್ ಕೊಡುತ್ತೆ. ನಂಬರ್ ಅಂದ್ರೆ ಸಟ್ಟಾ ಬಜಾರ್ ಅಂತಾರೆ. ಯಾಕಂದ್ರೆ ಅಮೆರಿಕದಲ್ಲಿ ಟ್ರಂಪ್ ಮತ್ತೆ ಗೆಲ್ಲಲ್ಲ ಅಂತ ಹೇಳಿದ್ದುದು ಇದೇ ಸಟ್ಟಾ ಬಜಾರ್. ಹಂಗಂತ ಇದೇ ಫೈನಲ್ಲ? ಹಂಗೇನಿಲ್ಲ. ಫಸ್ಟ್ ರೌಂಡ್ ಮುಗ್ದಾಗ ಬಿಜೆಪಿಗೆ 330 ಕೊಟ್ಟಿದ್ದ ಸಟ್ಟಾ ಬಜಾರ್ ಎರಡು ಮತ್ತು ಮೂರನೇ ರೌಂಡಿನಲ್ಲಿ ಕಡಿಮೆ ನಂಬರ್ ಕೊಟ್ಟಿತ್ತು. ನಾಲ್ಕನೇ ರೌಂಡ್ ಮುಗಿಯೋ ಹೊತ್ತಿಗೆ ಮತ್ತೆ ನಂಬರ್ ಜಾಸ್ತಿಯಾಗಿ 300 ದಾಟಿತ್ತು. ಸಟ್ಟಾ ಬಜಾರ್ ಪ್ರಕಾರ ಈ ಬಾರಿನೂ ಬಿಜೆಪಿ ಸರಳ ಬಹುಮತ ಪಡೆಯೋದ್ರಲ್ಲಿ ಅನುಮಾನ ಇಲ್ಲ.